ಯುಗಾದಿ ರಚನೆ ಶ್ರೀ ಕೇಶವನಂದನ ಪಲ್. ಮತ್ತೆ ಮತ್ತೆ ಯುಗ ಯುಗಾದಿ ಮರುಕಳಿಸಿ ಮರಳಿ ಬಂತು. ಹೂವು ಚಿಗುರು ನಳ ನಳಿಸಿತು ಯುಗಾದಿ. ದುಂಬಿಯ ಶ್ರುತಿಗೆ ಕೋಗಿಲೆ ಗಾನವು ಸೇರಿ ಹಿಗ್ಗಿದೆ ಹಬ್ಬದ ಹರ್ಷವು. ಚ ಒಂದು ಯುಗದ ಆದಿಯ ಮುಂಗೋಳಿ ಕೂಗಿಗೆ ಎಚ್ಚರವಾಯಿತು ಸಂತಸದೊಡನೆ. ಮನೆಯನು ಒಪ್ಪ ಓರಣ ಮಾಡಲು ಹೆಣ್ಣು ಮಕ್ಕಳ ಸಡಗರ ಸಂಭ್ರಮ. ಗಂಡು ಮಕ್ಕಳು ಒಂದೆಡೆ ನೆರೆದರು ಮಾವಿನ ಬೇವಿನ ತೋರಣ ನೇಯಲು. ಅಚ್ಚನೆ ಹಸುರಿನ ತಳಿರಿನ ತೋರಣ ನಗುತ್ತಿದೆ ಮನೆ ಮನೆ ಬಾಗಿಲ ಶಿರದಲ್ಲಿ. ಅರಿಶಿನ ಕುಂಕುಮ ಬಣ್ಣದ ರಂಗೋಲಿ ನಲಿದಿದೆ ಎಲ್ಲರ ಹೊಸ್ತಿಲ ಮೊಗದಲ್ಲಿ. ಚ ಎರಡು ಆಬಾಲ ವೃದ್ಧರು ಎಣ್ಣೆಯ ಮೈಯನು ವರ್ಷದ ಮೊದಲನೇ ಕಿರಣಕ್ಕೆ ಒಡ್ಡಲು. ಯೌವನ ತುಂಬಿದ ತರುಲತೆ ಗಿಡಗಳು ಸರಸವ ಆಡಿತು ಗಾಳಿಯ ಜೊತೆಯಲಿ. ಚೈತನ್ಯ ತುಂಬಿದ ಜಗವಿದು ವಿಸ್ಮಯ. ಯುವಕರ ಮನದೊಳು ಕಾಮನ ಕಚಗುಳಿ. ಜಗವಿದು ಈಗಲೇ ಜನ್ಮವ ತಳೆಯಿತೋ ಎನ್ನುವ ಹಾಗಿದೆ ಜೀವದ ಹಸುರು. ಚ ಮೂರು ಮನೆಯಲ್ಲಿ ಎಲ್ಲರೂ ಪೂಜೆಯ ಮಾಡಿ ಬೇವು ಬೆಲ್ಲವ ಮೆಲ್ಲನೆ ಸವಿದು ಹಿರಿಯರ ಪಾದಕ್ಕೆ ಕಿರಿಯರು ನಮಿಸಿ ಹಬ್ಬದ ಬಗೆ ಬಗೆ ಊಟವ ಉಂಡು ಹೊಸ ಹೊಸ ಬಣ್ಣದ ಉಡುಪನು ತೊಟ್ಟು ಆಟವ ಆಡುತ್ತ ಕೇರಿಯ ತುಂಬ ಯುವತಿ ಯುವಕರು ನೆಂಟರು ಇಷ್ಟರು ಬೇವು ಬೆಲ್ಲವ ಎಲ್ಲರೂ ಹಂಚುತ್ತ ಸುಖದುಃಖಗಳ ಸಮಚಿತ್ತದಲ್ಲಿ ಕಾಣುವ ಸಂದೇಶ ಯುಗಾದಿ ಸಾರಿದೆ. ಹಕ್ಕು ಸ್ವಾಮಿಯ ಕೇಶವಮೂರ್ತಿ.